ಇವತ್ತು ನಮ್ಮ ಅಂಕಲ್ ಗುಡ್ಕೇತ್ರ ಪಿ ಕೆ ಪಿ ಎಸ್ ಬೋರ್ಡ್ ಮೀಟಿಂಗ್ ಆಗ್ಬೇಕಾಗಿತ್ತು ಕರೆ ಜನ ಆಕ್ರೋಶದಿಂದ ಸ್ವಲ್ಪ ಗಾಡಿಗಳು ಜಕಮ್ ಮಾಡಿ ಇವತ್ತು ಈ ಬೋರ್ಡ್ ಮೀಟಿಂಗ್ ಅನ್ನ ಮುಂದಾಕಿದ್ದಾರೆ ಇದ್ರ ಮೇನ್ ಕಾರಣೀಭೂತ ನಮ್ಮ ಜಿಲ್ಲಾ ಆಡಳಿತ ಮಣ್ಣಿಂದ ಹೇಳತ ನಮ್ಮ ತಾಲೂಕದ ಏನ್ ನಡದ್ ನೀವು ಕಣ್ಣು ಮುಚ್ ಅಂತ ಕೇಳಿ ಕೇಳಾತಿವ್ ಯಾರು ರೆಸ್ಪಾನ್ಸಿಬಲ್ ತೊಗ ತಯಾರಿಲ್ಲ ಇವತ್ತು ನಿಮ್ ಮಾಧ್ಯಮ ಮುಖಾಂತರನೇ ಹೇಳಕ್ ಇಚ್ಛೆ ಪಡ್ತೀನಿ ಈ ರಾಜ್ಯ ಸರ್ಕಾರ ಐತೋ ಸತ್ತೆ ಐತೋ ನೀವು ವಿಚಾರ ಮಾಡಿ ಈ ಡಿಸಿಸ್ ಬ್ಯಾಂಕ್ ಇಲೆಕ್ಷನ್ ಈ ನಮ್ಗೆ ದಬ್ಬಾಳಿಕಿಂದ ಮಾಡೋದಿದ್ರೆ ನಮ್ಮ ಜನನು ಕೈಯಾಕ್ ಹೋದತಿ ನಿಮ್ ಜಿಲ್ಲಾ ಜಿಲ್ಲಾಡಳಿತ ಏನ್ ಮಾಡ್ತದೆ ನೋಡಕ್ ನಾವು ಗಟ್ಟದ ಹೋಗ್ತೇವೆ ಅಲ್ಲ ನೀವು ನೀವು ನಿರಿಂದ ಗಮನಿಸ್ತಾ ಇದ್ರಿ ಬಸ್ದು ಆಡಿದಾಗ ಏನಾದ್ರು ದೊಡ್ಡವಾಡ್ದಾಗ ನೀವು ಎಲ್ಲರೂ ನೋಡತ್ತೀರಿ ಮಾಧ್ಯಮ ಮತ್ತ ಮಿತ್ರ ನೋಡದಿರಿ ಹ ಮದುವೆ ಆಡಳಿತ ಕೂತ್ರೆ ಹೆಂಗ್ ಅಲ್ಲ ಈ ಮಾತು ಈ ಮಾತು ನೀವು ಜಿಲ್ಲಾ ಉಸಿರಿ ಮಂತ್ರಿ ಕೇಳ್ರಿ ಅಲ್ಲ ನಾವು ಕಳೆದ ಎರಡು ದಿವಸದಿಂದ ರಿಕ್ವೆಸ್ಟ್ ಮಾಡ್ತೀವಿ ಡಿ ಸಿ ಎ ಸಿ ಎಸ್ ಪಿ ಡಿ ಎಸ್ ಡಿ ಎಸ್ ಮಾತಾಡತೀನಿ ಯಾರು ಜವಾಬ್ದಾರಿ ತೋರಲ್ಲ ಒಬ್ಬರ ಮೇಲೆ ಬ್ಲೇಮ್ ಗೇಮ್ ನಮಗ ನಮಗ ರಿಕ್ವೆಸ್ಟ್ ಕೊಟ್ಟಿಲ್ಲ ಯಾರು ರಿಕ್ವೆಸ್ಟ್ ಮಾಡಿಲ್ಲ ಅಂತಾರ ಅಲ್ಲ ಕಣ್ಣು ಮುಚ್ಕೊತಾರೋ ಜಿರಾ ಅಂತ ಅಲ್ಲ ಇದು ಬಿಜೆಪಿ ಶಾಸಕು ಹಿಂಗೈತ್ ಪರಿಸ್ಥಿತಿ ಇದ ಕಾಂಗ್ರೆಸ್ ಶಾಸಕಿಂದ್ರ ಮಕ್ಕಳ ಮುಖಂಡ ಹೂಡ್ ಬರ್ತಾರಲ್ಲ ಈ ಯೋ ಜನ ನಮ್ ಕಡೆ ಆದಲ್ಲೇ ಮಾಡ್ತೀರಾ ಅಲ್ಲ ಯಾರು ನೀಗಂಗಿಲ್ಲ ಅವ್ರು ಗಲಾಟೆ ಮಾಡ್ತಾರ ನೀಗವ್ ಗಲಾಟೆ ಮಾಡ್ತಾರ ಮುಂದೊಳ ಇಲ್ದ ಕಾರಣ ಮುಂದಾಗಿದೆ ಒಳಗ ಟೈಮಿಂಗ್ ಇರ್ತೈತಿ ಆ ಟೈಮಿಂಗ್ ಮೀರಿದ್ಮೇಲೆ ಬಂದ್ರು ಬೋರ್ಡ್ ಮೀಟಿಂಗ್ ಅದಕ್ಕೆ ಮುಂದೆ ಹಾಕ್ಯಾರು ಮುಂದಿನ ಏಳು ದಿವಸ ನೋಟಿಸ್ ಕೊಟ್ಟು ಮತ್ತೆ ಮೀಟಿಂಗ್ ಕಂಡಕ್ಟ್ ಮಾಡ್ತಾರೆ